ಶೆರ್ಲಾಕ್ ಹೋಮ್ಸ್ಗೆ ಸಂಬಂಧಪಟ್ಟಂಥ ಒಂದು ಕಥೆಯನ್ನು ತಮ್ಮ ಮಕ್ಕಳಿಗೆ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಶೆರ್ಲಾಕ್ ಹೋಮ್ಸ್ ಮಾಡಿದಂತಹ ಚಾಕಚಕ್ಯತೆಗಳನ್ನು ತಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವಕಾಶ ಮಾಡಿಕೊಂಡಿರ್ತಕ್ಕಂಥದ್ದು ಉಂಟು. ಇವತ್ತು ಅಂಕಿತಾ ಪ್ರಕಾಶನದವರು ನನ್ನ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅವೆರಡೂ ಸಹ ಪತ್ತೇದಾರಿ ಕಥೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಪತ್ತೇದಾರಿ ಕಾದಂಬರಿ ಅಂತ ಅಂದಾಗ ನನಗೆ ನಾನು ಚಿಕ್ಕವನಾಗಿದ್ದಾಗ ನರಸಿಂಹಯ್ಯನವರ ಕಾದಂಬರಿಗಳು, ಪತ್ತೇದಾರಿ ಕಾದಂಬರಿಗಳು ನೆನಪಾಗ್ತಾ ಇದೆ. ಆ ಕಾಲದಲ್ಲಿ ನಾವು ಚಿಕ್ಕ ಹುಡುಗರು, ಆ ಕಾದಂಬರಿಗಳನ್ನು ಓದಿ ಪ್ರಭಾವಿತರಾಗಿದ್ದಂಥವ್ರು ನಾವು. ಈ ಶೆರ್ಲಾಕ್ ಹೋಮ್ಸ್ ಕಥೆಗಳು ಅದನ್ನು ಬರೆದಂಥವರು ಒಬ್ಬ ಬ್ರಿಟಿಷ್ ಲೇಖಕ. 100 ವರ್ಷಗಳ ಹಿಂದೆಯೇ ಈ ಕಥೆಗಳನ್ನು ಬರೆದಂಥವರು ಸರ್ ಆರ್ಥರ್ ಕಾನನ್ ಡಯಲ್ ಅಂತ ಹೇಳಿ. 100 ವರ್ಷ ಆಗೋಗಿದೆ. ಆದರೆ ಅವನು ಸೃಷ್ಟಿ ಮಾಡಿರ್ತಕ್ಕಂಥ ಪಾತ್ರ ಇವತ್ತು ಸಹ ಜೀವಂತವಾಗಿದೆ. ಅದೊಂದು ಕಾಲ್ಪನಿಕ ಪಾತ್ರ. ಅವನ ಕಥೆಗಳಲ್ಲಿ ಬರ್ತಕ್ಕಂಥದ್ದು ಆ ಶೆರ್ಲಾಕ್ ಹೋಮ್ಸ್ ಮತ್ತು ಅವನ ಸ್ನೇಹಿತ ವಾಟ್ಸನ್ ಅಂತ ಹೇಳಿ ಆ ಎರಡು ಪಾತ್ರಗಳನ್ನು ಜೀವ ತುಂಬಿದಂಥವರು ಕಾನನ್ ಡಯಲ್. ಒಂದು ಕಾಲ್ಪನಿಕ ಪಾತ್ರ ಓದುಗರ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅನ್ನುವುದಕ್ಕೆ ಅನೇಕ ಉದಾಹರಣೆಗಳು ಇದೆ. ಅವರ ಕಥೆಗಳಲ್ಲಿ ಒಂದು ಸಾರಿ ಶೆರ್ಲಾಕ್ ಹೋಮ್ಸ್ನ ಸಾಯಿಸ್ತಾರೆ. ಅನೇಕ ಚಟುವಟಿಕೆಗಳನ್ನು ಮಾಡಿದಂಥ ಶೆರ್ಲಾಕ್ ಹೋಮ್ಸ್ ಕೊನೆಯಲ್ಲಿ ಒಬ್ಬ ಅವರಿಗೆ ಸರಿಸಾಟಿಯಾಗಿರ್ತಕ್ಕಂಥ ಒಬ್ಬ ಪ್ರೊಫೆಸರ್ ಇರ್ತಾರೆ. ಅವನೊಬ್ಬ ದರೋಡೆಕಾರ. ಅವನ ಜೊತೆ ಒಳಗೆ ಹೋರಾಟ ಮಾಡುವಾಗ ಜಲಪಾತದಲ್ಲಿ ಬಿದ್ದು ಸತ್ತು ಹೋಗ್ತಾನೆ, ಶೆರ್ಲಾಕ್ ಹೋಮ್ಸ್ ಸತ್ತೋದ ಅಂತ ಹೇಳಿ ಆ ಕಾದಂಬರಿಯಲ್ಲಿ ಬರೀತಾರೆ, ಆ ಕಥೆಯಲ್ಲಿ ಬರೀತಾರೆ. ನೋಡಿ, ಒಂದು ಕಾಲ್ಪನಿಕ ಪಾತ್ರ ಜನಗಳ ಮೇಲೆ ಎಷ್ಟು ಪ್ರಭಾವ ಬೀರಿದೆ ಅಂತಂದರೆ, ಆರ್ಥರ್ ಕೊನಾನ್ ಡಾಯ್ಲ್ಗೆ ಟೆಲಿಗ್ರಾಮ್ಗಳನ್ನು ಕೊಡ್ತಾರೆ, ಪತ್ರಗಳನ್ನು ಬರೀತಾರೆ, ನೀವು ಅವನನ್ನು ಮತ್ತೆ ಜೀವಂತ ಮಾಡಬೇಕು, ಅವನು ಸಾಯಕೂಡ್ದು ಅಂತ ಹೇಳ್ತಾರೆ. ಆಮೇಲೆ ಅವನು ಇಲ್ಲ, ಅವನು ಎಲ್ಲರನ್ನು ಆ ದರೋಡೆಕಾರನ್ನು ಮೂರ್ಖರನ್ನು ಮಾಡೋಕ್ಕೋಸ್ಕರವಾಗಿ ಮತ್ತೆ ಬದುಕ್ದ ಅಂಥೇಳಿ ಇನ್ನೊಂದು ಖಾತೆ ಶುರು ಮಾಡ್ತಾರೆ. ಏನು ಆ ಪಾತ್ರದ ವೈಶಿಷ್ಟ್ಯ ಏನು? ಶೆರ್ಲಾಕ್ ಹೋಮ್ಸು ಅದನ್ನು ಸೃಷ್ಟಿ ಮಾಡಿದಂಥವನನ್ನು ಹಿನ್ನೆಲೆಗೆ ಸಲ್ಲಿಸಿ, ಅವನಿಗೆ ಬೆಲೆ ಇಲ್ಲ, ಅವನಿಗೆ ಬೆಲೆ. ಆರ್ಥರ್ ಕೊನಾನ್ ಡಾಯ್ಲ್ಗಿಂತಲೂ ಸಹ ಶೆರ್ಲಾಕ್ ಹೋಮ್ಸ್ಗೆ ತುಂಬ ಬೆಲೆ ಬಂದ್ಬಿಡ್ತು. ಏನು ಒಂದು ವೈಶಿಷ್ಟ್ಯ ಏನು? ಅವನೊಬ್ಬ ಸಜ್ಜನ, ಅವನು ವಿಜ್ಞಾನಿ, ಅವನಿಗೆ ವೈದ್ಯಶಾಸ್ತ್ರ ಗೊತ್ತಿದೆ, ಕಲೆ ಮತ್ತು ಸಂಗೀತದಲ್ಲಿ ಆತ ಪ್ರವೀಣ, ಎದುರುಗಡೆ ನಿಂತುಕೊಂಡಂಥವರ ಮನಸ್ಸನ್ನು ಅರಿತುಕೊಳ್ತಕ್ಕಂಥ ಚಾಣಾಕ್ಷ ಬುದ್ಧಿ ಇದೆ, ಅವನೊಬ್ಬ ದೊಡ್ಡ ಬುದ್ಧಿವಂತ, ಅವನೊಬ್ಬ ದೊಡ್ಡ ಸೈಕಾಲಜಿಸ್ಟ್. ಹೀಗೆ ಅನೇಕ ವಿಷಯಗಳಲ್ಲಿ ಆ ಪಾತ್ರ ತುಂಬ ಪ್ರಭಾವಿತವಾದಂಥದ್ದು. ನನಗೆ ನೆನಪಾಗ್ತಾ ಇದೆ, ಕೆ.ವಿ. ಪುಟ್ಟಪ್ಪನವರು ತಮ್ಮ ಮಲೆಗಳಲ್ಲಿ ಮದುಮಗಳು ಅಂತ ಹೇಳಿ ಸುಮಾರು 1000 ಪುಟ ಇದೆ. ಅದರೊಳಗೆ ಒಂದು ಐತ ಪಿಂಚಲು ಅಂತ ಕ್ಯಾರೆಕ್ಟರ್ ಬರ್ತದೆ. ಅದರ ಜೊತೆ ಒಳಗೆ ಒಂದು ನಾಯಿ ಗುತ್ತಿ ಅಂತ ಬರುತ್ತೆ. ಅದೊಂದು ನಾಯಿ, ಆ ನಾಯಿನ ಐತಲು ಪಿಂಚಲುಗೆ ಎಷ್ಟು ಮಹತ್ವ ಇದೆ ಅದಕ್ಕಿಂತ ಹೆಚ್ಚು ಮಹತ್ವ ಬರೋ ಹಾಗೆ ಸೃಷ್ಟಿ ಮಾಡಿದ್ದಾರೆ ಕೆ.ವಿ. ಪುಟ್ಟಪ್ಪನವರು. ಅದು ಆ ಲೇಖಕನ ಶಕ್ತಿ. ಅದು ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಕಲ್ಮಾಡಿಯ ಕೋಣ ಅಂತ ಬರ್ತದೆ. ಆ ಕೋಣವನ್ನು ಯಾರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಮಾಸ್ತಿಯವ್ರನ್ನ ಪಕ್ಕದಲ್ಲಿಟ್ಟು ಕೋಣವನ್ನು ನೆನಪು ಮಾಡ್ಕೊಳ್ತಕ್ಕಂಥ ಶಕ್ತಿ ಬಂದ್ಬಿಡುತ್ತೆ. ಅದೇ ರೀತಿ ನರಸಿಂಹಯ್ಯನವರು ಅಷ್ಟೇ, ಪುರುಷೋತ್ತಮನ ಸಾಹಸಗಳೇ ಒಂದು ದೊಡ್ಡ ಸಾಹಸ ಅದು. ಹೀಗೆ ಒಬ್ಬ ಲೇಖಕ ಒಂದು ಪಾತ್ರವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಆತನನ್ನು ಇಡೀ ಪ್ರಪಂಚದಾದ್ಯಂತ ಹೊಗಳ್ತಕ್ಕಂಥದ್ದು, ಅವನು ಸತ್ತೋದಾಗ ಅವನು ಸತ್ತೋದ ಅಂತ ಹೇಳಿ ಟೆಲಿಗ್ರಾಮ್ಗಳನ್ನು ಕೊಡ್ತಕ್ಕಂಥದ್ದು, ಪತ್ರ ಬರೀತಕ್ಕಂಥದ್ದು, ಮತ್ತು ಶೋಕಾಚರಣೆ ಮಾಡ್ತಾರೆ. ಲಂಡನ್ ಮತ್ತು ಪ್ಯಾರಿಸ್ ನಗರದಲ್ಲಿ ಹೆಂಗಸರು ಗಂಡಸರು ಎಲ್ಲ ತೋಳಿಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಶೋಕಾಚರಣೆಯನ್ನು ಮಾಡ್ತಾರೆ. ಬೀದಿ ಬೀದಿಯಲ್ಲಿ ನಿಂತ್ಕೊಂಡು ಆತನ ಬಗ್ಗೆ ಹೊಗಳ್ತದೆ. ಕೊನೆಗೆ ಅಂಚೆ ಲಂಡನ್ನಲ್ಲಿ 221 B Baker Street ಅಂತ ಅದೊಂದು ಪಾತ್ರ, ಅದೊಂದು ಸ್ಥಳ, ಆ ಆರ್ಥರ್ ಕನಾನ್ ಡಯಲ್ನಲ್ಲಿ ಬರ್ತಕ್ಕಂಥದ್ದು ಒಂದು ಸ್ಥಳ, 221 B Baker Street ಅಂತೇಳಿ. ಅದು ಎಷ್ಟು ಪ್ರಸಿದ್ಧಿ ಆಗಿಬಿಡ್ತು ಅಂತಂದರೆ, ನೂರಾರು ಟೆಲಿಗ್ರಾಮ್ಗಳು, ನೂರಾರು ಪತ್ರಗಳು ಬಂದು ಅಂಚೆ ಕಚೇರಿಯವರು ಬೇಸರಾಗಿ ಅಲ್ಲಿ ಒಂದು ಚಿಕ್ಕ ಕಚೇರಿಯನ್ನು ಸಹ ಪ್ರಾರಂಭ ಮಾಡಿಬಿಡ್ತಾರೆ. ಇವತ್ತು ಸಹ ಲಂಡನ್ನಲ್ಲಿ ಆ ಬ್ರಿಟಿಷ್ ಸರ್ಕಾರ ಆ ಸ್ಥಳವನ್ನು ಒಂದು ಕೊಠಡಿ ಮಾಡಿ, ಆ ಕೊಠಡಿಯಲ್ಲಿ ಶೆರ್ಲಾಕ್ ಹೋಮ್ಸ್ ಮತ್ತು ಆರ್ಥರ್ ಡಯಲ್ ಫೋಟೋಗಳನ್ನ ಇಟ್ಟು ಇವತ್ತು ಏನು ಶೇಕ್ಸ್ಪಿಯರ್ ನಾಟಕಗಳನ್ನು ನೋಡೋಕ್ಕೆ ಜನ ಹೋಗ್ತಾರೆ, ಆ ಸ್ಟ್ರೀಟ್ಗೆ ಹೋಗಿ ನೋಡುವಷ್ಟು ಆ ಬ್ರಿಟಿಷ್ ಸರ್ಕಾರ ಮಾಡಿದೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ, ಚೀನಾದವರು ಶೆರ್ಲಾಕ್ ಹೋಮ್ಸ್ಗೆ ಸಂಬಂಧಪಟ್ಟಂಥ ಒಂದು ಕಥೆಯನ್ನು ತಮ್ಮ ಮಕ್ಕಳಿಗೆ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಶೆರ್ಲಾಕ್ ಹೋಮ್ಸ್ ಮಾಡಿದಂತಹ ಚಾಕಚಕ್ಯತೆಗಳನ್ನು ತಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವಕಾಶ ಮಾಡಿಕೊಂಡಿರ್ತಕ್ಕಂಥದ್ದು ಉಂಟು. ಇದೆಲ್ಲ ವಿಶೇಷವಾಗಿರ್ತಕ್ಕಂಥ 54 ಕಥೆಗಳನ್ನು ಬರೆದಿದ್ದಾನೆ, 4 ಕಾದಂಬರಿಗಳನ್ನ ಬರೆದಿದ್ದಾನೆ. ಎಲ್ಲ ಥರಲ್ಲೂ ಸಹ ಶೆರ್ಲಾಕ್ ಹೋಮ್ಸ್ ನಾಯಕನಾಗಿದ್ದಾನೆ. ಆರ್ಥರ್ ಕಾನನ್ ಡಾಯಲ್ ಅವನಿಗಿಂತಲೂ ಮೇಲ್ಮಟ್ಟಕ್ಕೆ ಶಿಖರಕ್ಕೆ ಬಂದಿದ್ದಾನೆ. ಅಂಥ ಒಂದು ಕಾದಂಬರಿಯ ಮತ್ತು ಅಂಥ ಕಥೆಗಳನ್ನು ಓದೋದಕ್ಕೆ, ಬರೆಯೋದಕ್ಕೆ ಶಕ್ತಿಯನ್ನು ದೇವರು ಕೊಟ್ಟನಲ್ಲ, ಅದಕ್ಕೆ ನಾನು ಸಂತೋಷ ಪಡ್ತೇನೆ. ಕೊನೆಯದಾಗಿ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ನಾನು ಕಂಬತ್ತೇಳಿಯವರ ಬಗ್ಗೆ ಒಂದು ಮಾತು ಹೇಳದೇ ಇದ್ದರೆ ಲೋಪ ಆಗತ್ತೆ. ಇವತ್ತು ಪುಸ್ತಕೋದ್ಯಮ ಅನ್ನತಕ್ಕಂಥದ್ದು ತುಂಬ ಕಠಿಣ ಪರಿಸ್ಥಿತಿಯಲ್ಲಿದೆ. ಅದು ಪುಸ್ತಕೋದ್ಯಮದಲ್ಲಿ ಇಳಿದವರಿಗೆ ಅದು ಗೊತ್ತು. ಅದು ನಾನು ಒಂದು ಕಾಲದಲ್ಲಿ ಪುಸ್ತಕಗಳನ್ನು ಪ್ರಕಟ ಮಾಡುವಾಗ ಜೇಮ್ಸ್ ಹ್ಯಾಡ್ಲಿ ಶೇಸ್ ಪುಸ್ತಕವನ್ನು 2000 ಪ್ರತಿ ಹಾಕಿಸ್ತಾ ಇದ್ದೆ. ಒಂದೇ ದಿನ 830, 850 ಕಾಪಿ ಖರ್ಚಾಗೋದು. ಇವತ್ತು 1,000 ಕಾಪಿ ಹಾಕಿದರೆ ಎಷ್ಟೋ ವರ್ಷಗಳು ಬೇಕು ಖರ್ಚಾಗೋದಕ್ಕೆ. ನಾನು ಅವಾಗ ಗೀತಾ ಶೆಟ್ಟರು ಅಂತಿದ್ದೆ, ಇಲ್ಲ ಅವ್ರನ್ನ ಕೇಳ್ತಿದ್ದೆ, ಏನು ನೀವು ದಿನ ನನ್ನ ಪುಸ್ತಕ ಪ್ರಿಂಟ್ ಆದ ತಕ್ಷಣ 100 100 ಕಾಪಿ ತಗೋತಾರಲ್ಲ ಯಾಕೆ ಅಂತ ಕೇಳ್ತಾ ಇದ್ದೆ. ಅವರೊಂದು ಹೇಳಿದರು, ಬೆಂಗಳೂರಿನಲ್ಲಿ 1500ಕ್ಕಿಂತಲೂ ಹೆಚ್ಚು ಘರೇಲು ಲೈಬ್ರರಿಗಳಿದೆ. ಅದು 6 ಗಂಟೆಯಿಂದ 8 ಗಂಟೆವರೆಗೂ ಅವ್ರ ಮನೆಯೊಳಗೆ ಇಟ್ಕೊಂಡಿದ್ದಾರೆ.
ಹೆಂಗಸರು ಮಕ್ಕಳು ಎಲ್ಲ ತಮಗೆ ಬೇಕಾದಂಥ ಪುಸ್ತಕವನ್ನು, ತಮಗೆ ಬೇಕಾದಂಥ ಪೇಪರನ್ನು, ಪ್ರಜಾಮತ, ಉದಯವಾಣಿ ಅಥವಾ ತರಂಗ, ಸುಧಾ, ನಾಲ್ಕು ನಾಲ್ಕು ಆಣೆ, ಇವತ್ತು 4 ಆಣೆ ಕೊಟ್ಟು ಆ ಪುಸ್ತಕ ಪೇಪರ್ ಮನೆಗೆ ತಗೊಂಡೋಗೋದು, ಓದ್ಕೊಂಡು ಬಂದು ತಿರ್ಗಾ ನಾಳೆ ದಿನ ಕೊಟ್ಬಿಡೋದು. 4 ಆಣೆ ಕೊಡೋದು. ಒಂದು ಪುಸ್ತಕಕ್ಕೆ 8 ಆಣೆ. ಇವತ್ತು 8 ಆಣೆ ಕೊಟ್ಟು ಷರ್ಲಾಕ್ ಹೋಮ್ಸ್ ಮನೆಗೆ ತೊಗೊಂಡು ಹೋಗೋದು, ಅದನ್ನು ಓದ್ಬಿಟ್ಟು ವಾಪಸ್ ತಂದ್ಕೊಡೋದು. ಹೀಗೆ ಗರೆಲು ಲೈಬ್ರರಿ ಇತ್ತು. ಜನ ಬಂದು ಬಂದು ಅಂಗಡಿ ಒಳಗೆ ಇವತ್ತು ಯಾವ್ದು ಹೊಸ ಪುಸ್ತಕ ಬಂತು, ನನಗೆ 2 ಪ್ರತಿ ಕೊಡಿ ಅನ್ನೋರು. ಯಾಕೆಂದರೆ ಅವರು ತಮ್ಮ ಓದುಗರಿಗೆ ಅದನ್ನು ಸಪ್ಲೈ ಮಾಡಬೇಕಾಗಿತ್ತು. ಇಂಥ ಕಷ್ಟ ಕಾಲ ಆ ಕಾಲ ಹೊಟ್ಟೋಯ್ತು. ಈಗೆಲ್ಲ TV ಬಂದ್ಬಿಡ್ತು, ಎಲ್ಲ ಅಲ್ಲಿ ಹೋಗಿ ಕೂತ್ಕೊಂಡು ಬಿಡ್ತಾರೆ. ಕತೆ ಪುಸ್ತಕ ಓದಿ, ಅದು ಸಾಹಿತ್ಯದ ಪುಸ್ತಕ ಆಗಲಿ ಓದ್ತಕ್ಕಂಥವ್ರು ಬಹಳ ಕಡಿಮೆ. ಇವತ್ತು ಸ್ಟೇಟ್ ಲೈಬ್ರರಿ ಕೈ ಅಲ್ಲಾಡಿಸ್ತಾ ಇದೆ, ಸರ್ಕಾರ ಮೌನವಾಗಿದೆ. ಇಂತಹ ಒಂದು ಕಠಿಣ ಪರಿಸ್ಥಿತಿಯೊಳಗೆ ಕಂಬತ್ತಳ್ಳಿ ದಂಪತಿಗಳು ತಮ್ಮ ಪ್ರಕಾಶನದಲ್ಲಿ ಅತ್ಯಂತ ಉತ್ತಮವಾದ್ದು, ಪ್ರಪಂಚದಲ್ಲಿ ಏನು ಪುಸ್ತಕಗಳು ಬರ್ತಾ ಇದೆ ಅದಕ್ಕೆ ಈಕ್ವಲ್ ಆಗಿ, ಅದಕ್ಕೆ ಸರಿಸಮನಾಗಿ ಪುಸ್ತಕವನ್ನು ಸುಂದರವಾಗಿ, ಅಂದವಾಗಿ, ಅಚ್ಚುಕಟ್ಟಾಗಿ, ಟೈಮಿಗೆ ಸರಿಯಾಗಿ ತರ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ ಅಂತ ನಾನು ಅಂದ್ಕೊಂಡಿದ್ದೇನೆ. ತುಂಬ ಕಷ್ಟಪಟ್ಟು ಒಂದು ತಿಂಗಳಿಗೆ 4 ಪುಸ್ತಕನಾರು ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಇಂಥ ಕಷ್ಟ ಕಾಲದಲ್ಲಿ ಅವರು ಪುಸ್ತಕೋದ್ಯಮವನ್ನು ಬೆಳೆಸ್ತಾ ಇರ್ತಕ್ಕಂಥದ್ದು, ನಮ್ಮಂಥವ್ರನ್ನೆಲ್ಲ ಪ್ರೋತ್ಸಾಹಿಸ್ತಕ್ಕಂಥದ್ದು ನಿಜವಾದ ಸಂತೋಷದ ವಿಚಾರ. ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ದಾಮೋದರ ಶೆಟ್ಟಿಯವರೇ, ನನಗೆ ತುಂಬ ಸಂತೋಷವಾದ ವಿಚಾರ ಎಂದರೆ ನನ್ನ ಮೊದಲನೇ ಕಾದಂಬರಿ ಅದು ತರಂಗದಲ್ಲಿ ಬಂದಿತ್ತು, ಧಾರಾವಾಹಿ. ಅದನ್ನು ನೀವು ನೆನಪು ಮಾಡಿಕೊಂಡ್ರಲ್ಲ, ಧನ್ಯವಾದಗಳು.